Hi friends, Putani Kalarava Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಅವಲಕ್ಕಿನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಕೆಲವರು ಇದನ್ನು ಅವಲಕ್ಕಿ ಉಪ್ಪಿಟ್ಟು ಅಂತಾರೆ, ಕೆಲವರು ಅವಲಕ್ಕಿ ಅಂತಾರೆ, ಕೆಲವರು ಒಗ್ಗರಣೆ ಅವಲಕ್ಕಿ ಅಂತಲೂ ಹೇಳ್ತಾರೆ. ನಾನು ಇದನ್ನು ಅವಲಕ್ಕಿ ಅಂತ ಅಷ್ಟೇ ಕರೆಯೋದು. ನೋಡಿ, ನಾನು ಅವಲಕ್ಕಿ ಮಾಡಲಿಕ್ಕೆ ಒಂದೂವರೆ ಕಪ್ಪಷ್ಟು ತೊಗೊಂಡಿದ್ದೀನಿ ಅವಲಕ್ಕಿನ. ಇದನ್ನು ನೀಟಾಗಿ ಎರಡು ಮೂರು ಎರಡು ಮೂರು ಸಲ ವಾಶ್ ಮಾಡಿ ಒಂದು ಟೂ ಮಿನಿಟ್ಸ್ ನೆನೆಯೋಕೆ ಇಟ್ಟಿದ್ದೀನಿ. ನೀಟಾಗಿ ವಾಶ್ ಮಾಡಬೇಕು, ಇಲ್ಲಾಂದರೆ ಅವಲಕ್ಕಿ ಸ್ಮೆಲ್ ಹಾಗೆ ಉಳ್ಕೊಳ್ಳುತ್ತೆ. ಅವಲಕ್ಕಿ ಮಾಡಲಿಕ್ಕೆ ಏನೇನು ಬೇಕು ಅಂತ ರೆಡಿ ಮಾಡ್ಕೊಂಡಿದ್ದೀನಿ, ಬನ್ನಿ ತೋರಿಸ್ತೀನಿ. ಎರಡು ಎಗ್ ತೊಗೊಂಡಿದ್ದೀನಿ, ಎರಡು ಮೀಡಿಯಮ್ ಸೈಜ್ ಆನಿಯನ್ನ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಮೀಡಿಯಮ್ ಸೈಜ್ ಟೊಮೊಟೊ, ಅದ್ರ ಜೊತೆ ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಒಗ್ಗರಣೆ ಐಟಮ್ಸು ಮಾಮೂಲಿ ನಿಮಗೆ ಗೊತ್ತೇ ಇರುತ್ತೆ. ಸಾಸಿವೆ ಇರುತ್ತೆ, ಕಡಲೆಬೇಳೆ ಇದೆ, ಕಡಲೆ ಬೀಜ ಇದೆ, ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೇ ಇದಕ್ಕೆ ಬೇಕಾಗಿರೋದು. ತುಂಬಾ ಸಿಂಪಲ್ ಮಾಡೋದಂತೂ. ಅವಲಕ್ಕಿನ ಈ ರೀತಿ ನೆನೆಸ್ಬೇಕು. ಜಸ್ಟ್ ಪೀಸ್ ಎರಡು ಪೀಸ್ ಆದರೆ ಸಾಕು ನೆಂದಿರೋ ಅವಲಕ್ಕಿ. ತುಂಬಾ ನೆನೆಸಿದ್ರೆ ಮುದ್ದೆ ಮುದ್ದೆ ಆಗೋಗುತ್ತೆ. ಇದನ್ನು ಡೈರೆಕ್ಟಾಗಿ ನಾವು ಯೂಸ್ ಮಾಡೋ ಹಾಗಿಲ್ಲ. ನೆನೆಸಿರೋ ಅವಲಕ್ಕಿನ ನೀಟಾಗಿ ನೀರು ತೆಗಿಬೇಕು, ಅಂದರೆ ಸೋಕ್ ಮಾಡಬೇಕು. ಸೋಕ್ ಮಾಡಿಬಿಟ್ಟು ಸ್ವಲ್ಪ ಡ್ರೈ ಡ್ರೈ ಥರ ಎತ್ತಿಡ್ಕೊಂಡಿರಬೇಕು. ಈ ರೀತಿ ಆಗಿದೆ ನೋಡಿ, ಈ ರೀತಿನೇ ಎತ್ತಿಡ್ಕೊಂಡಿದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ ಸ್ಟಾರ್ಟಿಂಗು. ಅವಲಕ್ಕಿಗೆ ನೀವು ಎಣ್ಣೆನ ಸ್ವಲ್ಪ ಜಾಸ್ತಿ ಅನ್ನಂಗೆ ಹಾಕಬೇಕು, ಯಾಕೆ ಅಂದರೆ ಅವಲಕ್ಕಿ ಡ್ರೈ ಆಗುತ್ತೆ, ಹಾಗಾಗಿ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಬೇಕು. ನಾನು ಕೂಡ ಇಲ್ಲಿ ಜಾಸ್ತಿನೇ ಹಾಕಿದ್ದೀನಿ. ಫಸ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಎಲ್ಲ ಒಗ್ಗರಣೆಗೂ ಎಸೆನ್ಷಿಯಲ್ ಅಂತಲೇ ಹೇಳ್ಬೋದು. ಅದಾದಮೇಲೆ ಕಡಲೆ ಬೀಜ ಹಾಕ್ತಾಯಿದ್ದೀನಿ, ಏಕೆಂದರೆ ಕಡಲೆ ಬೀಜ ಆಗೋದು ಸ್ವಲ್ಪ ಲೇಟ್ ಅಲ್ವಾ, ಹಾಗಾಗಿ ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಕೆಲವರು ಚಿತ್ರಾನ್ನ ಪುಳಿಯೋಗರೆಗೆಲ್ಲ ಫಸ್ಟೇ ಕಡಲೆ ಬೀಜ ಹುರಿದ್ಬಿಟ್ಟು ಸಪ್ರೇಟಾಗಿ ಎತ್ತಿಟ್ಕೋತಾರೆ, ಬಟ್ ನಾನು ಹಾಗೆ ಮಾಡಲ್ಲ. ನನ್ನದೇ ಒಂದು ಐಡಿಯಾ ಇದೆ ನೋಡಿ, ಹೇಳ್ತೀನಿ. ಕಡಲೆ ಬೀಜನ ಹಾಫ್ ಅಂದರೆ ಹಾಫು ಅದಾಗೋವರೆಗೂ ಎಣ್ಣೆಯಲ್ಲಿ ಕರಿಬೇಕು. ಕಡಲೆ ಬೀಜ ಹಾಫ್ ಬೆಂದಿ ಬೆಂದಾಗಿದೆ ಅಂದಾಗ ಕಡಲೆಬೇಳೆ ಆ್ಯಡ್ ಮಾಡ್ಕೋಬೇಕು. ಸೊ ಎರಡು ಕಂಪ್ಲೀಟಾಗಿ ಕುಕ್ ಆಗುತ್ತೆ, ಆವಾಗ ಕಡಲೆ ಬೀಜ ಒತ್ತಲ್ಲ. ಹಾಗಾಗಿ ಕಡಲೆ ಬೀಜ ಹಾಫ್ ಬಾಯ್ಲ್ ಆದಮೇಲೆ ಕಡಲೆಬೇಳೆನ ಆ್ಯಡ್ ಮಾಡ್ಕೋತೀನಿ. ಎತ್ತಿಟ್ಕೊಳ್ಳೋ ಅವಶ್ಯಕತೆ ಇರಲ್ಲ ಕಡಲೆ ಬೀಜನ ಆವಾಗ. ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಟಿರೋದು ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆ ಈರುಳ್ಳಿ ಸಹ ಹಾಕ್ಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಯೆಲ್ಲೋ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು, ಅಂದರೆ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ತಾನೆ ಇರಬೇಕು. ಉರಿನ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಒಗ್ಗರಣೆ ಇಲ್ಲಾಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಕಡಲೆ ಬೀಜ ಕಡಲೆಬೇಳೆ ಎಲ್ಲ ಹಾಕಿದಾಗ ಉರಿನ ಹೈ ಫ್ಲೇಮಲ್ಲಿ ಮಾಡೋಕ್ಕೆ ಹೋಗಬಾರ್ದು, ಸೀದೋಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ನೋಡಿ, ನಾನು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ತಾಯಿದ್ದೀನಿ. ಲೋ ಫ್ಲೇಮಲ್ಲೇ ಒಳ್ಳೆಯದು, ನೀಟಾಗಿ ಆಗುತ್ತೆ ಕುಕ್ಕು. ತುಂಬ ಹಸಿ ಹಸಿ ಅನ್ನೋಂಗೂ ಇರಲ್ಲ, ತುಂಬ ಹೊತ್ತೋದು ಇಲ್ಲ. ನೋಡಿ, ಇಷ್ಟ ಆಗಿದೆ. ಇದಕ್ಕೆ ಟೊಮೊಟೊ ಸೇರಿಸ್ಕೊತಾ ಇದ್ದೀನಿ. ಟೊಮೊಟೊ ಆಪ್ಷನಲ್ಲು, ಯಾಕೆಂದರೆ ಎಗ್ ಹಾಕ್ತಾ ಇದ್ದೀವಲ್ಲ, ಹಾಗಾಗಿ ಟೊಮೊಟೊ ಜಾಸ್ತಿ ಹಾಕೋ ಆಗಿಲ್ಲ. ನಾನಿಲ್ಲಿ ಒಂದು ಚಿಕ್ಕ ಟೊಮೊಟೊನ, ಅಂದರೆ ಮೀಡಿಯಮ್ ಸೈಜ್ ಟೊಮೊಟೊನ ಹಾಕಿಟ್ಕೊಂಡಿದ್ದೀನಿ. ಟೊಮೊಟೊ ಹಾಕಿದ ತಕ್ಷಣ ಸಾಲ್ಟ್ ಹಾಕೋದು ವೆರಿ ವೆರಿ ಎಸೆನ್ಷಿಯಲ್ ಅಂತಲೇ ಹೇಳ್ಬೋದು. ಟೊಮೊಟೊ ಬೇಗ ಸಾಫ್ಟ್ ಆಗಬೇಕು ಅಂದರೆ ನಾವು ಟೊಮೊಟೊ ಹಾಕಿದ ತಕ್ಷಣವೇ ಸಾಲ್ಟ್ ಹಾಕಬೇಕು. ಇದ್ರ ಜೊತೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ ಕಲರ್ಗೋಸ್ಕರ. ನೋಡಿ, ಇದೆಲ್ಲ ನೀಟಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಬೇಕು. ನಾವು ಮೊಟ್ಟೆನ ಮಿಡಲಲ್ಲಿ ಹಾಕಬೇಕಾಗುತ್ತೆ, ಹಾಗಾಗಿ ನಾನು ಸೈಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಮೊಟ್ಟೆನ ಮಿಡ್ಲಲ್ಲಿ ಹಾಕ್ತಾಯಿದ್ದೀನಿ. ಎರಡೇ ಮೊಟ್ಟೆ ಯೂಸ್ ಮಾಡಿರೋದು. ಮೊಟ್ಟೆನ ಮಿಡ್ಲಲ್ಲಿ ಹಾಕೋದ್ರಿಂದ ಮೊಟ್ಟೆ ಬೇಗನೆ ಕುಕ್ ಆಗುತ್ತೆ. ಸೊ ಆ ಇಂಟೆನ್ಷನಿಂದ ನಾನು ಮೊಟ್ಟೆನ ಮಿಡ್ಲಲ್ಲಿ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಸಾಲ್ಟ್ ಸೇರಿಸ್ತಾ ಇದ್ದೀನಿ. ಯಾಕೆ ಅಂದರೆ ಮೊಟ್ಟೆ ಮಧ್ಯದಲ್ಲಿ ಬೇಯಿಸ್ಕೊಂಡಾದಮೇಲೆ ನಾವು ಒಗ್ಗರಣೆಗೆ ಮಿಕ್ಸ್ ಮಿಕ್ಸ್ ಮಾಡ್ಕೊಳ್ಳೋದು. ಹಾಗಾಗಿ ಇಲ್ಲೇ ಸ್ವಲ್ಪ ಸಾಲ್ಟ್ ಸೇರಿಸ್ಬಿಡ್ತೀನಿ, ಸಪ್ಪೆ ಆಗಬಾರ್ದಲ್ವ, ಅದಕ್ಕೋಸ್ಕರ. ಈ ಸ್ವಲ್ಪ ಮೊಟ್ಟೆ ಮಧ್ಯದಲ್ಲೇ ಬಾಯ್ಲ್ ಆಗಬೇಕು. ನೀಟಾಗಿ ಸ್ವಲ್ಪ ಬಾಯ್ಲ್ ಆದಮೇಲೆ ಒಂದು ಏಯ್ಟಿ ಪರ್ಸೆಂಟ್ ಬಾಯ್ಲ್ ಆದಮೇಲೆ ಒಗ್ಗರಣೆ ಜೊತೆ ಮಿಕ್ಸ್ ಮಾಡಿಕೊಂಡು ಬಾಯ್ಲ್ ಮಾಡ್ಕೋಬೇಕಾಗುತ್ತೆ. ಮೊದಲೇ ನೀವು ಒಗ್ಗರಣೆ ಜೊತೆ ಮಿಕ್ಸ್ ಮಾಡಿದರೆ ಅದು ನೀಟಾಗಿ ಬಾಯ್ಲ್ ಆಗಲ್ಲ, ತುಂಬಾ ಹಸಿ ಹಸಿ ಅಂತ ಅನ್ನಿಸ್ಬಿಡುತ್ತೆ. ನೋಡಿ, ಈ ರೀತಿ ಬಾಯ್ಲ್ ಆದಮೇಲೆ ಎಲ್ಲರೂ ಎಲ್ಲದ್ರ ಜೊತೆನೂ ಕುಕ್ ಮಾಡಬೇಕು. ಇಷ್ಟ ಆಯಿತು ನೋಡಿ. ಇದ್ರ ಜೊತೆ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ಕಾಯಿ ಕೂಡ ಹಾಕ್ತಾಯಿದ್ದೀನಿ. ಒಂದು ಸ್ಮಾಲ್ ಬೌಲಲ್ಲಿ ಒಂದು ಬೌಲ್ ಕಾಯಿ ತಗೊಂಡಿದ್ದೀನಿ. ನೀಟಾಗಿರುತ್ತೆ ನೋಡಿ, ಕಾಯಿ ಮೊಟ್ಟೆ ನೀಟಾಗಿ ಬೆಂದಿದೆ. ಈ ರೀತಿ ಆಗಬೇಕು. ಇದಾದಮೇಲೆ ನಾವು ಲಾಸ್ಟಿಗೆ ಅವಲಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಅವಲಕ್ಕಿನ ನಾವು ಉಡಿ ಉಡಿ ಮಾಡಿ ಸೇರಿಸ್ಬೇಕು. ಈ ರೀತಿ ಗಂಟಿರಬಾರ್ದು, ಕೈಲೇ ಸ್ವಲ್ಪ ಉಡಿ ಉಡಿ ಮಾಡಬೇಕು, ಇಲ್ಲಾಂದರೆ ಮಸಾಲೆ ನೀಟಾಗಿ ಅಂಟಲ್ಲ. ಯಾರೆಲ್ಲ ಅವಲಕ್ಕಿ ಇಷ್ಟಪಟ್ಟು ತಿನ್ನಲ್ವೋ ಈ ರೀತಿ ಮಾಡಿಕೊಟ್ರೆ ಅವರು ಕೂಡ ಇಷ್ಟಪಟ್ಟು ತಿಂತಾರೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಕೆಲವರಿಗೆ ಅವಲಕ್ಕಿ ಕಂಡ್ರೇ ಆಗಲ್ಲ, ಒಂದು ಸಲ ಈ ರೀತಿ ಮಾಡಿಕೊಡಿ ಇನ್ನೊಂದು ಸಲ ಮಾಡಿಕೊಡಿ ಅಂತ ಕೇಳೋವಷ್ಟು ಚೆನ್ನಾಗಿರುತ್ತೆ ಅವಲಕ್ಕಿ. ಮಕ್ಕಳಿಗೆ ಈ ರೀತಿ ಡಿಫ್ರೆಂಟಾಗಿ ಮಾಡಿಕೊಡೋದ್ರಿಂದ ಟಿಫನ್ ತುಂಬಾ ಇಷ್ಟ ಆಗುತ್ತೆ, ತುಂಬ ಇಷ್ಟಪಟ್ಟು ಕೂಡ ತಿಂತಾರೆ. ಕೆಲವು ಮಕ್ಕಳು ಎಗ್ನ ತಿನ್ನಲಿಕ್ಕೆ ಇಷ್ಟಪಡಲ್ಲ, ಅಂಥ ಮಕ್ಕಳಿಗೆ ಈ ರೀತಿ ಇಂಡೈರೆಕ್ಟಾಗಿ ನಾವು ಆ ಎಗ್ನ ಅವಲಕ್ಕಿಲಿ ಹಾಕಿ ಮಾಡಿಕೊಡೋದ್ರಿಂದ ಎಗ್ನ ಕೂಡ ಅವ್ರಿಗೆ ತಿನ್ನಿಸ್ದಂಗಾಗುತ್ತೆ, ಅವರು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಅವಲಕ್ಕಿ ನೋಡಿ ಫೈನಲ್ ಲುಕ್ ಹೀಗಿದೆ. ಟೇಸ್ಟ್ ಹೇಗಿದೆ ಅಂತ ಕೇಳೋಣ ಬನ್ನಿ. ನಮ್ಮ ಪುಟಾಣಿ ಟಿಫನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾಳೆ. ತಿಂದ ತಕ್ಷಣ ಹೇಳ್ತಾಳೆ ಅಂದ್ಕೊಂಡೆ, ಇರಿ ಇರಿ ಹೇಳ್ತೀನಿ ಅಂತಾಳೆ, ವಾಯ್ಸೇ ಬರಲಿಲ್ಲ ಅವಳದು.
ತುಂಬ ಚೆನ್ನಾಗಿದೆ ಅಮ್ಮ, ನನಗಿಷ್ಟ ಆಯಿತು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you, bye bye.
ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.